ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಕರ್ಷ್ ಫ್ರಮ್ Biker Kannadiga. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಹೊಸ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇರೋದು, ತುಂಬ ಟೈಮೇ ಆಗೋಯ್ತು. ಆಲ್ಮೋಸ್ಟು 1 ಇಯರೇ ಆಗೋಗಿದೆ ವಿಡಿಯೋ ಮಾಡಿದೆ. ಮೀನ್ಸ್ ವಿಡಿಯೋ ಅಪ್ಲೋಡ್ ಮಾಡಿ ತುಂಬ ಟೈಮ್ ಏನಾಗಿಲ್ಲ. ವಿಡಿಯೋ ಅಪ್ಲೋಡ್ ಮಧ್ಯದಲ್ಲಿ ಮಾಡಿದ್ದೆ ಅನಿಸುತ್ತೆ, ನಾವು ಡಿಸೆಂಬರಲ್ಲೇನೋ ಮಾಡಿದ್ದೆ ಅನಿಸುತ್ತೆ. ಅದಾದಮೇಲೆ ನಾನು ಮಾಡಿರಲಿಲ್ಲ. ನಾವು ಇದಕ್ಕೆ ಹೋಗಿ ಬಂದ್ವಲ್ಲ, ಲಾಸ್ಟು ರೈಡ್ ಹೋಗಿ ಬಂದಿದ್ದೆ, ಅದು ಮಾನ್ಸೂನ್ ರೈಡ್ ಹೋಗಿ ಬಂದ್ನಲ್ಲ ಲಾಸ್ಟ್ ಇಯರು ಅದು. ಅದಾದಮೇಲೆ ನಾವು ಯಾವುದೂ ರೈಡ್ ಹೋಗಿರಲಿಲ್ಲ. ಲಾಸ್ಟ್ ಇಯರ್ ಮಾನ್ಸೂನ್ ರೈಡ್ ಹೋಗಿ ಬಂದಮೇಲೆ ನಾನು ಯಾವುದೂ ರೈಡ್ ಹೋಗಿರಲಿಲ್ಲ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ, ಅಂದರೆ ಕೆಲಸಗಳು ತುಂಬ ಇದ್ವು, ಕೆಲಸದಲ್ಲೇ ಅದು ಇದು ಅಂತ ಏನೋ ಇರ್ತಿತ್ತು. ಹಾಗಾಗಿ ಎಲ್ಲೂ ಹೋಗೋಕ್ಕೂ ಆಗಿರಲಿಲ್ಲ, ಲೀವು ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಏನು ಎಲ್ಲೂ ಹೋಗ್ಲಿಕ್ಕಾಗಿರಲಿಲ್ಲ. ಲಾಸ್ಟ್ ಒಂದು 2 ಮಂತ್ಸಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಮಾನ್ಸೂನ್ ರೈಡ್ ಹೋಗಬೇಕು ಅಂತ. ಬಟ್ ಅದು ಯಾಕೋ ಸರಿಯಾಗಿ ಕನ್ವೀನಿಯೆಂಟ್ ಆಗ್ತಾ ಇರಲಿಲ್ಲ. ನಾವು ಇವಾಗ ಬಂದುಬಿಟ್ಟು ಒಂದು ಶಾರ್ಟ್ ರೈಡ್ ಹೋಗ್ತಾ ಇರೋದು ಇವತ್ತು ಸಂಡೇ ಈವ್ನಿಂಗು. ಥೂ, ಯಾರು ಗುರು ಒಳ್ಳೆ ಸಾಯ್ತೀರಾ. ಅಲ್ಲಿ ಲೆಫ್ಟ್ ತೊಗೊಬೇಕಿತ್ತು, ಗೊತ್ತಾಗಲಿಲ್ಲ. ನಾನು ಸ್ವಲ್ಪ ಸ್ಪೀಡಲ್ಲಿದ್ದೆ, ಸ್ಪೀಡ್ ಅಂದರೆ ತುಂಬ ಸ್ಪೀಡಲ್ಲಿ ಇರಲಿಲ್ಲ. ನಮ್ಮ ಶರಣ್ಣ ಮುಂದೆ ಬಂದುಬಿಟ್ಟ, ಅವ್ನು ಬಸ್ ಅನ್ನೋದೇ ಟೈಮ್ ಗಡ್ಡ ಬಂದ. ನೋಡ್ಬೇಕು ಇವಾಗ ಲೊಕೇಶನ್ ಹಾಕಬೇಕು, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಹೋಗಿ ರೈಟಿಗೆ ಹೋಗ್ಬೇಕು. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಹೋಗಿ ರೈಟಿಗೆ ಹೋಗ್ಬೇಕು.
ನಾವಿವತ್ತು ಬಂದುಬಿಟ್ಟು ಕೊಠಕುರಿಕಿ Waterfalls ಅಂತ ಇದೆ ಹೊಸೂರ ಹತ್ರ. ಹೊಸೂರಿಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ ಅನಿಸುತ್ತೆ. ಅಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಅದು ಇವಾಗ ಈವ್ನಿಂಗು. ಆ್ಯಕ್ಚುಲಿ ಬೇರೆ ಬೇರೆ ಪ್ಲ್ಯಾನ್ ಎಲ್ಲ ಇತ್ತು ನಿನ್ನೆ ಇವತ್ತು ಅಂತ ಹೇಳಿಬಿಟ್ಟು, ಬಟ್ ಇದೇ ರೈಟಾ? ಆಡಿಯೋನೇ ಬರ್ತಾ ಇಲ್ವಲ್ಲ. ಇವಾಗ ನಾವು ಹೊಸೂರಿಂದ ಕೊಠಕುರಿಕಿ ಫಾಲ್ಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಹೊಸೂರು ಇದರಲ್ಲಿ ಹೊಸೂರಲ್ಲಿ ಫ್ಲೈಓವರ್ಗಿಂತ ಕೆಳಗೆ ಬಂದುಬಿಟ್ಟು ರೈಟ್ ತೊಗೊಬೇಕಿತ್ತು. ನಾವೇನು ಮಾಡಿದ್ವಿ, ಸೆಕೆಂಡ್ ರೈಟ್ ತೊಗೊಬೇಕಿತ್ತು, ಫಸ್ಟ್ ರೈಟೇ ತೊಗೊಂಬಿಟ್ಟೆ. ಅಲ್ಲಿ ಮತ್ತೆ ಒನ್ ವೇ ಆಯಿತು. ಹಾಗೆ ಒಂಚೂರೆಲ್ಲ ಒಳಗಡೆ ಓಡಾಡಿ ಬರಬೇಕಾಯ್ತು. ಅಲ್ಲಿ ಪೇಟೆ ಒಳಗೆ ಯಾವುದೋ ಮೇಯ್ನ್ ರೋಡ್ ಒಳಗೆ ಹೋಗಿ ಬಂದ್ವಿ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಬಟ್ ಇವತ್ತು ನಮ್ಮ ಪ್ಲ್ಯಾನೇ ಏನೋ ಇತ್ತು. ಆ್ಯಕ್ಚುಲಿ ನಿನ್ನೆ ನಮ್ಮದು ಪ್ಲ್ಯಾನ್ ಇದ್ದಿದ್ದೇ ಬೇರೆ. ಆಮೇಲೆ ಏನೇನೋ ಆಗಿ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಗಿ ಮಧ್ಯಾಹ್ನ ಮೇಲೆ ಹೊರಡೋಣ ಅಂತ ಮಾತಾಡ್ಕೊಂಡ್ವಿ ನಾನು ಶರಣು. ಇವಾಗ ಇಬ್ಬರು ಹೋಗ್ತಾ ಇದ್ದೀವಿ. ನಾವು ಮನೆಯಿಂದ ಹೊರಡೋದೇ ಲೇಟ್ ಆಗಿಬಿಡ್ತು. 4 o'clock ಆಗ್ತಾ ಬಂದಿತ್ತು. 4 o'clock ಆಗಿತ್ತು ಅನಿಸುತ್ತೆ. ಅಲ್ಲಿಂದ ಮತ್ತೆ ಹೊರಟ್ಬಿಟ್ಟು ರೆಡಿ ಅಲ್ಲ, ಇಲ್ಲಿ ಬಂದು ನನಗೂ ಸ್ವಲ್ಪ ಯಾಕೋ ಅನ್ಕಂಫರ್ಟಬಲ್ ಆಗ್ತಾಯಿತ್ತು. ಈ ಹೆಲ್ಮೆಟ್ ಅಂದರೆ ಯೂಸ್ ಮಾಡಿದ್ರೆ ತುಂಬ ಟೈಮ್ ಆಗಿತ್ತು. ಹೆಲ್ಮೆಟ್ಟು, ರೈಡಿಂಗ್ ಗೇರ್ಸ್ ಎಲ್ಲ ಯೂಸ್ ಮಾಡಿದ್ರೆ ತುಂಬ ಟೈಮ್ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಅನ್ಕಂಫರ್ಟಬಲ್ ಆಗ್ತಾಯಿತ್ತು. ಅದು ಪರವಾಗಿಲ್ಲ ಅಂತೇಳಿ ಅದೇ ಹಾಕೊಂಡು ಬಂದೆ. ಹಾಗಾಗಿ ನಾನು ತುಂಬ ಸ್ಪೀಡು ಬರಲಿಲ್ಲ. ಆಮೇಲೆ ಇದ್ರ ಹತ್ರ ಎಲೆಕ್ಟ್ರಾನಿಕ್ ಸಿಟಿಯಿಂದ ಅತ್ತಿಬೆಲೆ ಬರೋವರೆಗೂ ರೋಡ್ಗಳು ಸಿಕ್ಕಾಪಟ್ಟೆ ಕಿತ್ತಾಕ್ಬಿಟ್ಟಿದ್ದಾರೆ. ಏನೋ ವರ್ಕ್ ಮಾಡ್ತಾಯಿದ್ದಾರೆ, ಹಾಗಾಗಿ ಫ್ಲೈಓವರ್ ಏನೋ ಕಟ್ತಾ ಇದ್ದಾರೆ ಅನ್ಸುತ್ತೆ. 2-3 ಕಡೆ ಜಾಮ್ ಆಗಿಬಿಟ್ಟೈತೆ. ಅಲ್ಲೇನಾಯಿತು, ಶರಣ್ ಪಾಸ್ ಆಗಿಬಿಟ್ಟ, ನಾನು ಆ ಜಾಮಲ್ಲಿ ಸಿಕ್ಕಾಕೊಂಡ್ಬಿಟ್ನ. ಫಸ್ಟು ಏನಾಯಿತು ಅಂದರೆ, ಇದರಿಂದ ನೈಸ್ ರೋಡಿಂದ ಇಳಿದ್ಬಿಟ್ಟು ನಾವು ಬರೋಕೆ ಅವ್ನು ಮೇನ್ ರೋಡಿಗೆ ಬಂದುಬಿಟ್ಟ. ನಾನು ಇದರಲ್ಲಿ ಬಂದೆ, ಸರ್ವಿಸ್ ರೋಡಲ್ಲಿ ಬಂದೆ. ಯೂಶ್ವಲಿ ಹುಸ್ಕೂರು ರೋಡ್ ಹತ್ರ ಅಲ್ಲಿ ಮೇನ್ ರೋಡಿಗೆ ಜಾಯ್ನ್ ಆಗೋಣ ಅಂತ. ಬಟ್ ಬರ್ತಿದ್ದಂಗೆ ಅಲ್ಲೇ ಅದು ಹೊಸ ಮಾಲ್ ಆಗಿದೆ ಅಲ್ಲ ಎಲೆಕ್ಟ್ರಾನಿಕ್ ಸಿಟೀಲಿ, ಅದ್ರ ಹತ್ರ ಸಿಕ್ಕಾಪಟ್ಟೆ ಜಾಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು. ಟೈಮು ಸಿಕ್ಕಾಪಟ್ಟೆ ಹಿಡೀತು. ಆಲ್ರೆಡಿ 5:35, 5:40 ಆಗಿದೆ ಅನಿಸುತ್ತೆ.
11 ಕಿಲೋಮೀಟ್ರ್ ಆದಮೇಲೆ ಲೆಫ್ಟು. 11. ಇನ್ನು 11 ಕಿಲೋಮೀಟರ್ಸ್ ಇದೆ. 11 ಕಿಲೋಮೀಟರ್ಸ್ ಆದಮೇಲೆ ಲೆಫ್ಟ್ ತೊಗೊಬೇಕು. ರೀಚ್ ಆಗ್ತಾ ಮೇ ಬಿ 6 ಗಂಟೆ ಆಗತ್ತೆ. ಇದು ಸುಮ್ಮನೆ ಲೇಟಾಗಿಬಿಡುತ್ತು. ಅದೇ ನಮ್ಮದು ಪ್ಲ್ಯಾನ್ ಇರಲಿಲ್ವಲ್ಲ, ಹಾಗಾಗಿ ಎಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೆ ಲೇಟಾಗಿಬಿಡ್ತು ನಮಗೆ. ಹಾಗಾಗಿ ಹೊರಡೋದು ಲೇಟ್ ಆಯಿತು. ಇಲ್ಲ ಅಂತಂದರೆ ಬೇಗ ಬರ್ಬೋದಿತ್ತು. ನೋಡ್ಬೇಕೇನಾಗತ್ತೆ ಅಂತ. ಎಷ್ಟು ಆದಷ್ಟು ಬೇಗ ರೀಚ್ ಆಗಬೇಕು. ರೀಚ್ ಆಗಿ ಒಂದು 6 ಅಲ್ಲೊಂದು ಅರ್ಧ ಗಂಟೆ 1 ಅವರ್ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ರಿಟರ್ನ್ ಹೊರಡೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡೋಣ, ಅಲ್ಲಿ ರೀಚ್ ಆದಮೇಲೆ ವಿಡಿಯೋ ಮಾಡ್ತೀನಿ. ಫಾಲ್ಸ್ ಹತ್ರ ಬಂದಿದ್ದೀವಿ. ಟೈಮ್ ಆಗೋಗಿದೆ. ಅಲ್ಲಿ ಬಂದು ಒಂದೆರಡು ಫೋಟೋ ತಕ್ಕೊಂಡ್ವಿ. ಇಲ್ಲೊಂದು ಟೆಂಪಲ್ ಇದೆ. ಇವರು ಇಲ್ಲಿ ಕಾಯೋರಂತೆ. ನಾವು ಅಲ್ಲಿ ಫೋಟೋ ತಕ್ಕೊತಾ ಇದ್ವಿ, ಬೈದರು ಯಾರೋ ಬೆಂಗಳೂರವರೆಲ್ಲ ಬಂದು ಒಂದು 6-7 ಜನ ಏನೋ ತೇಲೋಗಿದಾರಂತೆ. ಹಾಗಾಗಿ ಅಲ್ಲಿ ಫೋಟೋ ತೆಗಿಲಿಕ್ಕೆ ಬಿಡಲಿಲ್ಲ. ಇವರೇನೋ ಹೇಳ್ತಿದ್ದಾರೆ, ನಮಗೇನು ಅಂತ ಅರ್ಥ ಆಗಲ್ಲ. ಅವ್ರು ತಮಿಳವರು, ತಮಿಳಲ್ಲೇ ಹೇಳುತ್ತಾ ಇರೋದು. ನಮಗೆ ತಮಿಳ್ ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ. ಆಚಾರ್ಯ ಪ್ಲೇಸ್ ತುಂಬ ಚೆನ್ನಾಗಿದೆ. ವೆದರಿಗೂ ಒಂಥರ ಏನೋ ಇದು ಚೆನ್ನಾಗಿ ಕಾಣ್ತಾ ಇದೆ. ನೀರು ಬೇರೆ ಫೋರ್ಸಲ್ಲಿದೆ, ನೀರು ಸ್ವಲ್ಪ ಫೋರ್ಸೇ ಇದೆ, ತಳ್ತಾ ಇತ್ತು ಆ ಕಡೆಯಿಂದ ದಾಟ್ಬೇಕಾದ್ರೆ. ನಾವು ಫೋಟೋದ ವಿಡಿಯೋದಲ್ಲಿ ನೋಡಿರೋದು ಇದಿಷ್ಟು ಮಾತ್ರ, ಇಲ್ಲಿ ಮಾತ್ರ ನೀರು ಬರುತ್ತಂತ, ಆ ಕಡೆ ಇರಲಿಲ್ಲ. ಮೇ ಬಿ ಮಳೆ ಇದೆ ಅಲ್ಲ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಇದೆಯಾ ಏನೋ ಗೊತ್ತಿಲ್ಲ ನನಗೂ. ಇಲ್ಲಿಂದ ರಿಟರ್ನ್ ಹೊರಟಿದ್ದೀವಿ. ಆಲ್ರೆಡಿ ಕತ್ಲೆ ಆಗ್ತಾ ಬಂತು, 6:30. ಬರೋದು ಸ್ವಲ್ಪ ಲೇಟ್ ಮಾಡ್ಕೊಂಡ್ಬಿಟ್ವಿ, ಇಲ್ಲಾಂದಿದ್ರೆ ಸರಿ ಆಗ್ಬಿಡ್ತಿತ್ತೆಲ್ಲ. ಇನ್ನು ಮತ್ತೆ ವಾಪಸ್ 80 ಕಿಲೋಮೀಟ್ರ್ ಹೊಡಿಬೇಕು. 80-70 ಕಿಲೋಮೀಟ್ರ್ ಆಗುತ್ತೆ ಇದರಿಂದ. ಕನಕಪುರ ರೋಡು ವಾಜರಳ್ಳಿ ಕಡೆಯಿಂದ ಆದರೆ 70 ಕಿಲೋಮೀಟ್ರ್ ಆಗುತ್ತೆ ಆಲ್ಮೋಸ್ಟು. ಇದು ಬಂದುಬಿಟ್ಟು ನೈಸ್ ರೋಡಲ್ಲಿ ಬಂದುಬಿಟ್ಟು ಹೊಸೂರು ರೋಡಿಗೆ ಬರ್ತೀವಿ.
ಅರೌಂಡ್ ಬೆಂಗಳೂರು ಸಿಟಿ ಸೆಂಟರ್ ಕಡೆ, ಸಿಟಿ ಸೆಂಟರ್ ಅಂತ ತಗೊಂಡ್ರೆ ಒಂದು 80ರಿಂದ 90 ಕಿಲೋಮೀಟ್ರ್ ಆಗುತ್ತೆ. ತುಂಬ ಕಡೆ ರೋಡ್ ಬ್ಲಾಕ್ ಮಾಡಿ ಇಟ್ಟಿದ್ದಾರೆ. ಅಂದರೆ ಈ ಹೈವೇ ಬ್ಲಾಕ್ ಆಗಿದೆ, ಹೊಸ ಹೈವೇ ಏನೋ ಮಾಡ್ತಾ ಇದ್ದಾರೆ ಏನೋ ಅನ್ಸುತ್ತೆ ಮೇ ಬಿ, ಅಥವಾ ರೋಡ್ ಸರಿ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ. ಹೈವೇ ಬ್ಲಾಕ್ ಆಗಿರೋದ್ರಿಂದ ಒಳಗೆ ಹಳ್ಳಿ ಒಳಗೆ ಬರಬೇಕು, ಅಲ್ಲೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇಲ್ಲಾಂದರೆ ಬೇಗ ಬರ್ಬೋದು. ಅರೌಂಡು ನೀವು ಇಲ್ಲಿಗೆ ಬರೋದಾದರೆ 5:30 ಒಳಗೆ ಬರೋದು ಬೆಟರು. ಸ್ವಲ್ಪ ಬೆಳಕು ಇರುತ್ತೆ, ಚೆನ್ನಾಗೂ ಇರುತ್ತೆ ವ್ಯೂ. ಇಲ್ಲಿ ಹೈವೇಯಿಂದ ಲೆಫ್ಟ್ ತೊಗೊಂಡ್ಮೇಲೆ ರೋಡ್ ಸ್ವಲ್ಪ ಚೆನ್ನಾಗಿದೆ. ಅಲ್ಲಿ ಇದ್ರ ಹತ್ರ ಸ್ವಲ್ಪ ದೂರ ಮಣ್ಣು ರೋಡಲ್ಲಿ ಹೋಗ್ಬೇಕಷ್ಟೇ. ಅದು ಏನು ಹೆವಿ ಆಫ್ ರೋಡ್ ಅಂತ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಬಟ್ ಮಳೆ ಬಂದಿದ್ರಿಂದ ಲೈಟಾಗಿ ಸ್ವಲ್ಪ ಗೊಚ್ಚೆ ಇತ್ತು ಅಷ್ಟೇ. ಈಗ ನಾವು ಹೋಗ್ತಾ ಇದ್ದೀವಿ, ಈ ರೋಡು ತುಂಬ ಚೆನ್ನಾಗಿದೆ. ನೀವು ಫೋಟೋಸ್ ಗೀಟೋಸ್ ತೊಗೊಬೋದು ಅಂದರೆ, ತೊಗೊತೀರ ಅಂದರೆ ತೊಗೊಬೋದು. ಇಲ್ಲಿ ಚೆನ್ನಾಗಿ ಬರುತ್ತೆ, ಅಕ್ಕಪಕ್ಕ ತೋಪು ಇದೆಲ್ಲ ಇದೆ. ಹಾಗಾಗಿ ತೋಪು ಅನ್ನೋಕ್ಕೂ ನೆನಪಾಯಿತು. ಅಲ್ಲಿ ಅದೇ ನಾವು ಒಬ್ಬರು ಇದು ಮಾಡ್ತಿದ್ದಾರೆ, ಅವ್ರು ಕಾಯ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ಅಕ್ಕಪಕ್ಕ ಇರೋ ತೋಪೆಲ್ಲ ಅವ್ರದ್ದೇ ಅಂತೆ. ಅವರು ಅದನ್ನೇ ನಮಗೆ ಹೇಳೋಕ್ಕೆ ಸಿಕ್ಕಾಪಟ್ಟೆ ಹೇಳಿದ್ರು. ಅಂದರೆ ನಮಗೂ ಅಷ್ಟು ಕ್ಲೀನಾಗಿ ಅರ್ಥ ಆಗ್ತಿರ್ಲಿಲ್ಲ ತಮಿಳು, ನನಗೆ ಅರ್ಥ ಆಗ್ತಿರ್ಲಿಲ್ಲ. ಶರಣಿಗೆ ಸ್ವಲ್ಪ ಅರ್ಥ ಆಗುತ್ತೆ ತಮಿಳು. ನನಗೆ ಅವನೇನು ತಮಿಳಲ್ಲಿ ಹೇಳ್ತಾ ಇದ್ನೋ ಏನೋ ನನಗೆ ಅದಂತೂ ಅರ್ಥನೂ ಆಗ್ತಿರ್ಲಿಲ್ಲ. ಅವನಿಗೂ ರಿಟರ್ನ್ ಮಾತಾಡೋಕ್ಕೂ ಗೊತ್ತಾಗ್ತಿರ್ಲಿಲ್ಲ ನನಗೆ. ರಿಟರ್ನ್ ಬಂದ್ವಿ, ಆಲ್ಮೋಸ್ಟು ನೈಸ್ ರೋಡ್ ಹತ್ರ ಇದ್ದೀವಿ. ನೈಸ್ ರೋಡ್ ದಾಟ್ ನಂದು ನೈಸ್ ರೋಡಲ್ಲಿ ಇವಾಗ ನೈಸ್ ಅವರು ಕಾರ್ಡಿದ್ದು ಅಪ್ಲೈ ಕಾರ್ಡ್ ಕೊಟ್ಟಿದ್ದಾರೆ. ನಾನು ಆ ಕಾರ್ಡ್ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. 150 ರುಪೀಸ್ ಚಾರ್ಜಸ್ ಆಗುತ್ತೆ. ಗಾಡಿ ನಮ್ಮದು DL ಮತ್ತು ಗಾಡಿ RC number ಕೊಡಬೇಕು, RC card. ಆಮೇಲೆ ಲೋಕಲ್ ಅಡ್ರೆಸ್ ಏನು ಸ್ಟೇ ಮಾಡ್ತಿರ್ತೀರ ಅದು ಕೊಡಬೇಕು. ಬಟ್ ಅಡ್ರೆಸ್ ಪ್ರೂಫ್ ಏನೂ ಕೇಳಿಲ್ಲ. ಇದು ಮಾತ್ರ RC card copy ಇದ್ರದ್ದು ಕೊಟ್ಟರೆ ಫೋಟೋ ತೊಗೊಂಡು ಇದು ಮಾಡಿಕೊಡ್ತಾರೆ. ಹೋಗೋಣ ಹೋಗೋಣ.
ಹಾಂ, ಮೊಬೈಲ್ ಸ್ವಿಚ್ ಆಫ್ ಮಾಡ.
ಹಾಂ ಹಾಂ,
ಇಲ್ಲ ಹಾಕೊಂಡಿದ್ನಾ, ನೀರು ಹೋಯ್ತು ಗೊತ್ತಿಲ್ಲ. Switch off mobile, mobile switch off.
ಎಂತ Switch ಆಫಾ?
ಇಲ್ಲಿ ಹಾಕೊಂಡಿದ್ದು ನೀರು ಹೋಯ್ತು ಗೊತ್ತಿಲ್ಲ.
ನೋಡೋಣ.
ಒಂದೇನೋ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಅಂತಿದ್ದಾನೆ. ನಾವು ಮಳೆ ಬರ್ತಾ ಇತ್ತು, ಹಾಗಾಗಿ ಎಲ್ಲೂ ನಿಲ್ಲಿಸ್ಲಿಕ್ಕೆ ಹೋಗಲಿಲ್ಲ, ಡೈರೆಕ್ಟ್ ಬಂದ್ಬಿಟ್ವಿ. ಅದು ಬರ್ತಾ ಸ್ವಲ್ಪ ಆನೇಕಲ್ ರೋಡ್ ಮೇಲೆ ಬಂದುಬಿಟ್ಟು ಅಲ್ಲಿಂದ ಇದ್ರ ಹತ್ರ ಅತ್ತಿಬೆಲೆ ಹತ್ರ ಬಂದು ಜಾಯ್ನ್ ಆದ್ವಿ. ಅತ್ತಿಬೆಲೆ ಹತ್ರ ಬಂದ್ಬಿಟ್ಟು ಜಾಯ್ನ್ ಆಗಿ ಅಲ್ಲಿಂದ ಬಂದ್ವಿ. ಸ್ವಲ್ಪ ಟ್ರಾಫಿಕ್ ಇತ್ತು, ಯೂಶ್ವಲಿ ಸಂಡೇ ಅಲ್ವಾ, ರಿಟರ್ನ್ ಅಂದರೆ ಹೊರಗಡೆ ಹೋದವರೆಲ್ಲ ರಿಟರ್ನ್ ಬರ್ತಾ ಇರ್ತಾರೆ. ಬಟ್ ಎಲ್ಲೂ ನಾವು ನಿಲ್ಸೋಕೆ ಹೋಗಲಿಲ್ಲ, ಆರಾಮಾಗಿ ಬಂದ್ವಿ. ಹಾಗೂ ತುಂಬ ಏನು ಟ್ರಾಫಿಕ್ ಅನಿಸ್ಲಿಲ್ಲ. ಬಟ್ ಮಳೆ ಮಾತ್ರ ಬರ್ತಾ ಇತ್ತು. ಆಮೇಲೆ ನಮಗೆ ಅಲ್ಲಿ ಹೋಗ್ತಾ ನಮಗೆ ಸ್ವಲ್ಪ ಹೈವೇ ಎಲ್ಲ ಕಟ್ಟಾಗಿತ್ತಲ್ಲ, ಅದೊಂದು ಅಂದರೆ ಹೋಗ್ಬೇಕಾದ್ರೆ ಹಳ್ಳಿ ಒಳಗೆಲ್ಲ ಹೋದ್ವಿ. ಬಟ್ ರಿಟರ್ನ್ ಬರ್ತಾ ಏನಿರಲಿಲ್ಲ ನಮಗೆ, ಆರಾಮಾಗಿ ಬಂದೆ. ಅಂದರೆ ಒಂದೆರಡು ಡೈವರ್ಷನ್ ಇತ್ತು, ಬಟ್ ಯಾವುದೂ ಅಷ್ಟಷ್ಟು ತುಂಬ ಒಳಗೆ ಇಂಟೀರಿಯರ್ ಹೋಗೋವಂಥದ್ದು ಯಾವುದೂ ಇರಲಿಲ್ಲ. ಇದು ಫಾಗ್ ಲ್ಯಾಂಪ್ ಹಾಕ್ಸ್ಕೊಂಡಿದ್ದೀನಿ. ಅದೇ ಗಣಪತಿ ಹಬ್ಬ ಟೈಮಲ್ಲಿ ಊರಿಗೆ ಹೋದ್ನಲ್ಲ, ಆ ಮೂಮೆಂಟಲ್ಲಿ ಸ್ವಲ್ಪ ಇದಾಯ್ತಲ್ಲ, ಹೊಂಡಕ್ಕೆ ಗಾಡಿ ಹತ್ಸಿದ್ರಿಂದ ಆವಾಗ ಹೆಡ್ಲೈಟ್ ಇಶ್ಯೂ ಇದ್ದಿದ್ದರಿಂದ ಅಲ್ಲಿಂದ ಬಂದಮೇಲೆ ಹಾಕ್ಸ್ಕೊಂಡ್ಬಿಟ್ಟೆ, ಮತ್ತೆ ಏನಕ್ಕೆ ಸುಮ್ಮನೆ ರಿಸ್ಕು ಅಂತ. ಇವಾಗ ಓಕೆ, ಅಂದರೆ ತುಂಬ ಹೈಟ್ ಇಲ್ಲ, as per Indian government rule ಪ್ರಕಾರ, ಇಂಡಿಯನ್ ಟ್ರಾಫಿಕ್ ರೂಲ್ ಪ್ರಕಾರ ಇಟ್ಕೊಂಡಿದ್ದೀನಿ. ಬಟ್ ಕರ್ನಾಟಕ ಗೌರ್ಮೆಂಟ್ ರೂಲ್ ಪ್ರಕಾರ ಫಾಗ್ ಲ್ಯಾಂಪ್ ಯೂಸ್ ಮಾಡೋಗಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮಗೆ ರಿಕ್ವೈರ್ಮೆಂಟ್ ಇದೆ, ಯಾವತ್ತು ಹಿಡಿತಾರೆ ಆವತ್ತಿನ ದಿನ ನಾವು ಫೈನ್ ಕಟ್ಟಬೇಕಾಗುತ್ತೆ, ಇಲ್ಲ ಫಾಗ್ ಲ್ಯಾಂಪೇ ಬಿಚ್ಕೊಡ್ಬೇಕಾಗತ್ತೆ. ಬಟ್ ಫಾಗ್ ಲ್ಯಾಂಪ್ ಅಂತೂ ತುಂಬ ರಿಕ್ವೈರ್ಮೆಂಟ್ ಅಂತೂ ಇದೆ, ತುಂಬ ಇದೆ. ಈಗ ನೋಡಿ, ಇಂಥ ಹೈವೇಗಳಲ್ಲಿ ನಮಗೇನು ಗೊತ್ತೇ ಆಗೋದಿಲ್ಲ. ದೊಡ್ಡ ದೊಡ್ಡ ವೆಹಿಕಲ್ ಬಂತು ಅಂದರೆ ಏನೂ ಕಾಣೋದೂ ಇಲ್ಲ. ಆಪೋಸಿಟಿಂದ ವೆಹಿಕಲ್ ಬಂದಾಗ ಮತ್ತು ಈ ರೀತಿ ಕತ್ಲೆಗಳಿದ್ ಅಂದರೆ ಲೈಟ್ಗಳಿಲ್ಲ, ಸ್ಟ್ರೀಟ್ ಲೈಟ್ಗಳಿರಲ್ಲ ಅಂತಲ್ಲೆಲ್ಲ ಸ್ವಲ್ಪ ನಮಗೂ ಇದಾಗತ್ತಲ್ವಾ. ಸೊ ಹಾಗಾಗಿ ಫಾಗ್ ಲ್ಯಾಂಪು ಹಾಕ್ಸ್ಕೊಂಡಿದ್ದೀನಿ. ಈ ಫಾಗ್ ಲ್ಯಾಂಪ್ ಬಗ್ಗೆ ಇನ್ನೊಂದಿನ ಹೇಳ್ತೀನಿ, ಯಾವಾಗಲಾದರೂ ಒಂದು ಗಾಡಿ ನಿಲ್ಲಿಸಿದ್ದಾಗ ಅಥವಾ ಬೇರೆ ವಿಡಿಯೋದಲ್ಲಿ ಯಾವಾಗಲಾದರೂ ಹೇಳ್ತೀನಿ, ತೋರಿಸ್ತೀನಿ ಯಾವುದು ಏನು ಅಂತ. ನೈಸ್ ಟ್ಯಾಗ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಡೈಲಿ ನೀವು ಓಡಾಡ್ತೀರಾ ಅಂದರೆ ನೈಸ್ ರೋಡಲ್ಲಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಬಟ್ ವೆಯ್ಟಿಂಗ್ ಇವಾಗಂತೂ ಟ್ಯಾಗಿಗೋಸ್ಕರ ಸಪ್ರೇಟ್ ಲೈನ್ ಯಾವುದೂ ಇಲ್ಲ, ರೆಗ್ಯುಲರ್ ಲೈನ್ಗಳಲ್ಲೇ ನಾವು ಹೋಗಿ ಬಟ್ ಏನಂದರೆ ಪೇ ಮಾಡೋದು ಇರಲ್ಲ, ಅವರು ಎಂಟ್ರಿ ಮಾಡಿಬಿಟ್ಟು ಕೊಡೋದು ಎಲ್ಲ ಇರಲ್ಲ, ಜಸ್ಟ್ ಟ್ಯಾಪ್ ಮಾಡಿ ಹೋಗ್ಬೋದು. ನೆಕ್ಸ್ಟ್ ಎಕ್ಸಿಟ್ ಟೈಮಲ್ಲಿ ಒಂದು ಟ್ಯಾಪ್ ಮಾಡಿದ್ರೆ ಆಯಿತು. ಸೇಮ್ ಮೆಟ್ರೋದಲ್ಲಿ ನಾವು ಯೂಸ್ ಮಾಡ್ತೀವಲ್ಲ ಅದೇ ರೀತಿ ಬರುತ್ತೆ.
ಬಟ್ ಅದೇ ಫ್ಯೂಚರಲ್ಲಿ ಇವಾಗ ಬೇರೆ ಗಾಡಿಗೂ ಯೂಸ್ ಮಾಡೋ, ಅಂದರೆ ಯಾವ ಗಾಡಿ ರಿಜಿಸ್ಟರ್ ಆಗಿರ್ತೀವಿ ಅದು ಬಿಟ್ಟು ಇನ್ನೊಂದು ಗಾಡಿಗೆ ನಾವು ಇವಾಗ ಯೂಸ್ ಮಾಡ್ಕೊಬೋದಂತೆ. ಫ್ಯೂಚರಲ್ಲಿ ಅದಕ್ಕೆ ರಿಸ್ಟ್ರಿಕ್ಷನ್ ಬರ್ಬೋದು ಅಂತ ಹೇಳ್ತಾಯಿದ್ರು. ಮತ್ತು ಅದಕ್ಕೆ ರೀಚಾರ್ಜ್ ಬಂದುಬಿಟ್ಟು ಅಲ್ಲೇ ಇದರಲ್ಲೇ ಮಾಡಿಸ್ಕೊಬೇಕು, ಟೋಲಲ್ಲೇ ಮಾಡಿಸ್ಕೊಬೇಕು. ಫ್ಯೂಚರಲ್ಲಿ ಅದನ್ನು ಮೊಬೈಲಲ್ಲೇ ಮಾಡ್ಕೊಳಕ್ಕೆ ಆಪ್ಷನ್ ಕೊಡ್ತಾರೆ ಅಂತ ಹೇಳ್ತಾಯಿದ್ರು. ನಾನು ಮೈಸೂರು ರೋಡ್ ಹತ್ರ ಮಾಡಿಸ್ಕೊಂಡೆ ಮೊನ್ನೆ ಕೆಲಸ ಮುಗಿಸ್ಕೊಂಡು ಬರ್ತಾ ಇರಬೇಕಾದ್ರೆ. ಅದೇ 150 ರುಪೀಸ್ ಕಾರ್ಡ್ ಚಾರ್ಜಸ್ ಆಗುತ್ತೆ. ಇನ್ನು ನಿಮಗೆ ಎಷ್ಟು ಎಕ್ಸ್ಟ್ರಾ ಬೇಕು ರೀಚಾರ್ಜು ಅಷ್ಟು ಮಾಡಿಸ್ಕೊಬೋದು. ನಾನು ಟೋಟಲ್ 500 ಪೇ ಮಾಡಿಬಿಟ್ಟು 350 ರೀಚಾರ್ಜ್ ತೊಗೊಂಡೆ, 150 ಕಾರ್ಡ್ ಚಾರ್ಜಸ್ ಆಯಿತು. ಇದು ಬಂದುಬಿಟ್ಟು ಎಲ್ಲ ಟೋಲಲ್ಲೂ ಮಾಡಲ್ಲ ಅನಿಸುತ್ತೆ. ಕನಕಪುರ ಮತ್ತು ಕನಕಪುರ ಟೋಲು, ಮಾಗಡಿ ರೋಡು ಟೋಲು ಮತ್ತು ಇದು ಬನ್ನೇರುಘಟ್ಟ ರೋಡ್ ಟೋಲ್ಗಳಲ್ಲಿ ಮಾಡೋದಿಲ್ಲ. ಮೈನ್ ಗೇಟ್ ಅಂದರೆ ಈಗ ಹೊಸಕೆರೆಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ, ನೆಲಮಂಗಲ ಹಾಗೂ ಮೈಸೂರು ರೋಡು ಇಂಥ ಮೇನ್ ಮೇನ್ ಇದರಲ್ಲಿ ಮಾಡ್ತಾ ಇದ್ದಾರೆ. ಓಕೆ ಸ್ನೇಹಿತರೆ, ವೀಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೇನು ಸ್ವಲ್ಪ ಟೈಮಲ್ಲಿ ಮನೆಗೂ ಹೋಗ್ಬಿಡ್ತೀವಿ, ಇನ್ನೇನು ಹತ್ರ ಬಂದಿದ್ದೇವೆ. ಇಲ್ಲಿ ಬನ್ನೇರುಘಟ್ಟ ರೋಡ್ ಎಕ್ಸಿಟ್ ತೊಗೊಂಡು ಅಲ್ಲಿಂದ ಹೋಗ್ಬಿಡ್ತೀನಿ. ಇನ್ಮೇಲೆ ವೀಡಿಯೋಸ್ನ ರೆಗ್ಯುಲರಾಗಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಹೀಗೆ ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ ಹಾಗೆ ಕಂಟಿನ್ಯೂ ಮಾಡಿ ಸಪೋರ್ಟ್ನ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು.